Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಅಲ್ಲಿ ಇವತ್ತು ಕೂಡ್ಲಿಗಿ ಭಾಗಕ್ಕೆ ಬಂದಿದ್ದೀನಿ. ಕೂಡ್ಲಿಗಿ ಒಂದು ಆ, ಪಟ್ಟಣಕ್ಕೆ. ಕೂಡ್ಲಿಗಿ ಪಟ್ಟಣದಲ್ಲಿ ಹಲವಾರು ವಾರ್ಡ್ಗಳಲ್ಲಿ ಕೂಡ ನಾನು ಸಮೀಕ್ಷೆ ಮಾಡಿದಾಗ ಕೆಲಸಗಳಾಗಿದೆ, ಕೆಲಸಗಳಾಗದೇ ಇರತಕ್ಕಂಥದ್ದು. ಬಹುಶಃ ಭಾಳಷ್ಟು ವಾರ್ಡ್ಗಳಲ್ಲಿ ಸಮೀಕ್ಷೆಗೆ ಹೋದಾಗ ಭಾಳಷ್ಟು ಅಲ್ಲಿನ ತೊಂದರೆಗಳು, ಹಾಗೆ ತೊಂದರೆಗೆ ಪರಿಹಾರ ಕೊಡ್ತಕ್ಕಂಥ ಕೆಲವು ಸದಸ್ಯರು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಹದಿನೈದನೇ ವಾರ್ಡಿನ ಸದಸ್ಯರ ಮನೆಯಲ್ಲಿ ನಾನಿದ್ದೀನಿ ಸ್ನೇಹಿತರೆ.
ಅಲ್ಲಿ ವಾರ್ಡ್ನಲ್ಲಿ ನಮ್ಮ ಊರಮ್ಮ ಅನ್ನೋದ್ರಲ್ಲ ಮೆಂಬರು, ಅವ್ರ ಮಗ ನಾಗರಾಜಣ್ಣ ಅಂತಿದ್ದ.
ಹ್ಮ್
ನಮಗೆಲ್ಲ ಭಾಳ ಆತ್ಮೀಯ, ನಮಗೆಲ್ಲ ಅಣ್ಣ.
ಹ್ಮ್ ಹ್ಮ್
ಯಾಕಂದ್ರೆ ಆತ ಏನು ಮೆಂಬರ್ ಇಲ್ದಲೇ, ಯಾವುದು ಏನಿಲ್ಲದೆ, ಅಧಿಕಾರ ಇಲ್ದಲೇ ಸಾಕಷ್ಟು ಜನರಿಗೆ ಸೇವೆ ಮಾಡ್ಯಾರ ಸರ್.
ಹ್ಮ್ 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 ಹ್ಮ್
ನಮ್ಮ ಏನು ಹನ್ನೆ ಹದಿನೈದನೇ ವಾರ್ಡ್ ಆಗಿರ್ಬೋದು, ಹದಿನಾಲ್ಕನೇ ವಾರ್ಡ್ ಆಗಿರ್ಬೋದು, ಹನ್ನೆರಡನೇ ವಾರ್ಡ್ ಆಗಿರ್ಬೋದು, ಯಾರೇ ಏನೇ ಕೇಳಿದ್ರು ಇಲ್ಲ ಅನ್ನೋ ವ್ಯಕ್ತಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಕೆಲಸ ಸರ್. ಎಷ್ಟು ರಾತ್ರಿ ಸರ್ವತ್ನಾಗ ಫೋನ್ ಮಾಡಿದ್ರು ಜನರಿಗೆ ಸ್ಪಂದಿಸ್ತದೆ ಸರ್ ಅದು.
ಹ್ಮ್ ಅಂದರೆ ಮೆಂಬರ್ ಇಲ್ಲದಿದ್ರು ಕೂಡ ಅವರು ಕೆಲಸ ಮಾಡ್ತಾ ಇದ್ರು.
ಮೆಂಬರ್ ಇಲ್ಲ, ಯಾವುದೇ ಅಧಿಕಾರ ಇಲ್ಲ, ಯಾವ ಮೆಂಬರ್ ಇಲ್ಲ, ಯಾವುದೇನೂ ಇಲ್ಲ, ಜನರು ಸೇವೆ ಮಾಡ್ತದೆ ಸರ್.
ಹ್ಮ್ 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 ಹ್ಮ್
ಆಮ್ಯಾಗ ಏನು ಮಾಡಿದ್ವಿ, ಇಲ್ಲಿ ನಮ್ಮ ಹದಿನೈದನೇ ವಾರ್ಡ್ನಲ್ಲಿ ಕೆಟಿಗೇರಿ ಬಂತು ಸರ್, ಜನರಲ್ ಕೆಟಿಗೇರಿ.
ಹ್ಮ್
ಇಲ್ಲಿ ಹದಿನೈದು ವಾರ್ಡ್ ಜನರಲ್ಲಿ ಸೇರಿ ನಿನ್ನ ನಮ್ಮ ಓಣ್ಯಾಗ ಸ್ಪರ್ಧೆ ಮಾಡಬೇಕಪ್ಪ ಅಂತ ಹೇಳಿ ಇದು ಮಾಡಿದ್ವಿ.
ಹ್ಮ್
ಅದೇನು ಮಾಡಿದ್ವಿ, ಲೇಡೀಸಿಗೆ ಬಂತಲ್ಲ, ಹಾಗೇನು ಮಾಡಿದ್ವಿ, ಅವ್ರ ತಾಯಿನ ಆಯ್ಕೆ ಮಾಡಿದ್ವಿ ಸರ್. ಎಲ್ಲರೂ ಸೇರಿ ತಾಯಿ ಆಯ್ಕೆ ಮಾಡಿದ್ವಿ ಕೂಡ ಆತನೇ ಸೇವೆ ಓಡಾಡ್ತಿದ್ದೆಲ್ಲ ಎಲ್ಲ ಕಡೆಗೆ.
ಹ್ಮ್ ಹ್ಮ್
ಒಳ್ಳೆ ಕೆಲಸ ಸರ್ ಆತ.
ಹ್ಮ್
ಆತನ ಮುಖಾಂತರನೇ ಎಲ್ಲ ನಡೀತಿತ್ತು. ಮತ್ತು ಆ ಅಮ್ಮ ಜಯಶೀಲ ಆತ ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರು ಸರ್ ಅವರು.
ಹ್ಮ್ ಹ್ಮ್
ಈಗ ಒಂದು ಸುಮಾರು ಎರಡು ಮೂರು ವರ್ಷ ಆಯ್ತು ತೀರ್ಕೊಂಡಾತ ನಾಗಣ್ಣ.
ಹ್ಮ್
ಅಲ್ಲಿಂದ ಈಗ ಆತನ ಪರವಾಗಿ ನಾಗ ಹನುಮಣ್ಣ ಅಂತ ಅವ್ರ ತಮ್ಮ, ಆತನೇ ಓಡಾಡ್ತಾನೆ ಸರ್. ಎಲ್ಲ ಕೆಲಸ ಕೆಲಸಗಳು ಚೆನ್ನಾಗಿ ಆಗ್ತವೆ ಸರ್. ಸರ್ಕಾರದಿಂದ ಯಾವುದೇ ಅನುದಾನ ಬಂದ್ರೂ ಜನರಿಗೆ ತಲುಪಿಸ್ತಾನೆ ಸರ್. ಈಗ ಮೊನ್ನೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಮೂವತ್ತು ನಲ್ಲಿಗಳು ಜನರಿಗೆ ಸಂಪರ್ಕ ಕೊಡ್ಸ್ಯಾರ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಎಲ್ ಇ ಡಿ ಬಲ್ಬ್ ಲೈಟ್ಗಳು ಕಂಬಗಳು ಬಂದವು ಸರ್.
ಹ್ಮ್ ಹ್ಮ್
ಅಲ್ಲಲ್ಲಿ ಇದ್ದಿಲ್ಲ ಸರ್, ಅಲ್ಲಲ್ಲಿ ಮಾಡಿಸ್ಯಾರ ಸರ್. ಕೆಲವು ಏರಿಯಾಗಳಾಗ ಸಿ ಸಿ ರೋಡ್ ಇರ್ತಿಲ್ಲ ಸರ್, ಅವನು ಮಾಡಿಸ್ಯಾರ.
ಹ್ಮ್ ಹ್ಮ್ ಬೇಕು. ದುಡ್ಡಿದ್ದವ್ರು ಮಾತ್ರ ಎಲೆಕ್ಷನ್ ನಿಂತ್ಕೋಬೇಕು ಅನ್ನೋದು ಏನು ತಪ್ಪು ಕಲ್ಪನೆ ಇದೆ. ಅದಕ್ಕೆ ಸವಾಲಾಗಿ ಸ್ವೀಕರಿಸ್ತಕ್ಕಂಥ ಕುಟುಂಬ ಊರಮ್ಮ ಒಂದು. ಯಾಕೆಂದರೆ ಇವತ್ತು ಏನು ದುಡ್ಡಿಲ್ಲರೂ ಕೂಡ, ಏನು ಇವತ್ತು ಅವರಿಗೆ ಆದಾಯ ಇಲ್ಲದರೂ ಸಹಿತ ಇಷ್ಟೆಲ್ಲ ಜವಾಬ್ದಾರಿ ತಗೊಂಡು ನಾನು ವಾರ್ಡಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ತಾವಲ್ಲದೆ ತಮ್ಮ ಮಕ್ಕಳಿಗೂ ಕೂಡ ಅದೇ ಮಾರ್ಗದರ್ಶನದಲ್ಲಿ ನೀಡ್ತಾ ಇದ್ದಾರೆ.
ನಮಗೆ ಗೊತ್ತಿಲ್ಲ ಸರ್. ನನ್ನ ಮಗ್ಗ ಎಲ್ಲರೂ ಜನ ಹೇಳಿ ಒಳ್ಳೆ ಮನೆ ಮನುಷ್ಯ ಇದ್ದಿ ನೀನು ಇಡಪ್ಪ ಅಂತಂದು ಎಲ್ಲರೂ ಅವರ ಸಹಾಯ ಮಾಡ್ಯಾರ.
ಹಾಂ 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 ಜನಗಳು ಹೇಳಿದರು.
ಹಾಂ, ಲಿಂಗಾಯತ್ರು ಕೇಳಿದ್ರೆ ಬೋರ್ ಹಾಕ್ಸ್ಕೊಟ್ವಿ, ಇದು ರೋಡ್ ಮಾಡಿಸಿದ್ರು, ಕಾಲುವೆಗಳು ರೋಡು.
ಹಾಂ ಹಾಂ ಹ್ಞೂ ಹ್ಞೂ ಮಾಡಿಸಿದ್ರೇನಮ್ಮ?
ಹ್ಞೂ.
ಎಷ್ಟು ಜನ ಮೆಂಬರ್ ಇದ್ರಮ್ಮ ನೀವೆಲ್ಲ?
ಇಪ್ಪತ್ತು ಜನ.
ಇಪ್ಪತ್ತು ಜನ ಮೆಂಬರ್ ಇದ್ದೀರಾ?
ಇವರು ಗೆದ್ದರು, ಇದೆಲ್ಲ ಒಳ್ಳೆ ಕೆಲಸ ಮಾಡಿದ್ರು ಅಂತ ಅವ್ರು ಹೇಳಿದ್ರೆ ನಮಗೆ ಖುಷಿಯಪ್ಪ.
ಹ್ಞೂ
ಹ್ಞೂ ನಮಗೆ ನಾ ಅದೇ ಅದ್ರಲ್ಲಿದ್ದಲೆ ನಾವು ಅದೇನು ಮಾಡೋಕ್ಕೆ ಅನ್ನಂಗಿಲ್ಲ.
ಹ್ಞೂ
ಜನ ಬೇಸಿರಕ್ಕ.
ಅವರಿಗೆ ಸ್ವಲ್ಪ ಮೊದಲಿಂದ ಯಾವ್ದು ಯಾವ್ದಾದ್ರು ಒಳ್ಳೆ ಕೆಲಸ ಮಾಡ್ಕೊಂತ ಬಂದಾರೆ. ನಾವು ಸ್ವಲ್ಪ ಜನಸೇವೆ ಮಾಡೋ ಅಂತಂದು ಹೇಳಿ ಅವರು ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ಸ್ವಲ್ಪ ಜನಸೇವೆ ಮಾಡೋ ಅಂತಂದೇಳಿ ಆಸೆ ಪಟ್ಟು ಸರ್.
ಹ್ಞೂ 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 ಹೆಂಗೆ ಸರ್ ವಾರ್ಡ್ಗಳು ಏನು ಕೆಲಸ ಆಗಿದೆ ಇಲ್ಲ, ಏನು ಕತೆ?
ಈಗ ಆಗ್ಯಾರ ಸರ್. ಸರ್ ಅನುದಾನ ಬಿಟ್ಟ ಸ ಬಿಟ್ಟವರೆಲ್ಲ ಏನು ಅನುದಾನ ಬಂದವರೆಲ್ಲ ಆಗ್ಯಾವ ಸರ್.
ಹ್ಞೂ
ಮತ್ತು ಇತ್ತೀಚೆಗೆ ಸ್ವಲ್ಪ ಅನುದಾನ ಬಿಟ್ಟಿಲ್ಲ ಸರ್, ಹಂಗಾಗಿ ಕಡಿಮೆ ಆಗಿದೆ.
ಹ್ಞೂ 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 ಅಂದರೆ ಅವರು ಮನೆ ಹೆಂಗಿತ್ತು ಸರ್ ಸ್ಟಾರ್ಟಿಂಗಲ್ಲಿ?
ಏನು
ಇದೇ ಮನೆ ಇದ್ದರೆ ಹೇಗೆ?
ಇಲ್ಲ ಸರ್, ಇದೇ ಮನೆ ಇದ್ದಿಲ್ಲ, ಆ ಕಡೆ ಇದು ಗೌರ್ಮೆಂಟ್ ಮನೆ ಕೊಟ್ಟಿದ್ರ ಅಲ್ಲಿದ್ರು ಸರ್ ಅವರು.
ಹ್ಞೂ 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 ಹೆಂಗೆ ಸರ್ ಅವ್ರ ಮಕ್ಕಳು ಹೆಂಗೆ ಕೆಲಸ?
ಇಲ್ಲಿ ಬಂದು ಈಗ ಒಂದು ಏಳೆಂಟು ವರ್ಷ ಆಗೈತೆ ಸರ್. ಅವ್ರ ಮಕ್ಕಳು ಎಲ್ಲ ಸರ್ ಸ್ವಲ್ಪ ದೊಡ್ಡ ತೀರ್ಕೊಂಡ ನಾಗರಾಜ ಅಂತೇಳಿ ಒಳ್ಳೆ ಮನುಷ್ಯನು.
ಹ್ಞೂ ಹ್ಞೂ
ಅವ್ರು ಒಳ್ಳೆತನದಿಂದ ಸರ್ ಎಲ್ಲ ಚೆನ್ನಾಗಿ ಆಗಿದೆ, ಜನಗಳೆಲ್ಲ ಇಷ್ಟಪಡ್ತಾರೆ ಸರ್. ಹಂಗಾಗಿ ವಾರ್ಡ್ ಮೆಂಬರ್ ವಾರ್ಡ್ ಮೆಂಬರ್ ನಿಂತದಕ್ಕಾಗಿ ಎಲ್ಲ ಜನ ಎಲ್ಲ ಸೇರಿ ಗೆಲ್ಸಿದ್ರು ಸರ್.
ಹ್ಞೂ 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 ಏನು ಕೂಡ್ಲಿಗಿಯಲ್ಲಿ ಇಂಥ ಒಂದು ಕುಟುಂಬ ಇದು ಇರೋದು ತಮಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಎಂಥ ಎಷ್ಟು ಬಡವರಿಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ತೀರಿ?
ಆಗ್ತದೆ ಸರ್, ಅವ್ರ ಕೈಲಾದ ಕೈಲಾದಷ್ಟು ಸಹಾಯ ಮಾಡ್ತಾರೆ ಸರ್.
ಹ್ಞೂ
ಈಗ ರಾಜಕೀಯ ಇದ್ದಕ್ಕಂತ ಮಾಡ್ಕೊಂಬೋದು ಏನಿಲ್ಲ ಸರ್, ಕಷ್ಟ ಅಂತ ಬಂದರೆ ಏನು ಸಹಾಯ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲ ಸರ್, ಊರಮ್ಮಂದು ಅಂತಲ್ಲ, ಯಾವಾಗ್ಲೂ ಬಡ ಕುಟುಂಬದವ್ರು. ಮಗನಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಸರ್. ಮಗ ಸ್ವಲ್ಪ ತಂದೆ ನೌಕರಿ ಇತ್ತು, ಅದು ಸ್ವಲ್ಪ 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 ಜೀವನ ಮಾಡ್ತಿದ್ರು.
ಹ್ಞೂ ಹ್ಞೂ
ಆತ ಸ್ವಲ್ಪ ಸಾಲ ಸೂಲ ಮಾಡಿ ಇಟ್ಟಂಗಿ ಬಟ್ಟಿ ಹೇಳ್ತದೆ ಎಂಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲೋನ್ ತಗೊಂಡು ಟ್ಯಾಕ್ಟ್ರಿ ಮಾಡ್ಕೊಂಡ, ಆ ಫೈನಾನ್ಸ್ ತಗೊಂಡು ಲೋನು ಅದಕ್ಕೆ ದುಡ್ಡು ಕಟ್ತಾ, ಅಯ್ಯೋ ಹೊಲ್ದು ಮಾಡಿಕೊ ಕೆಲಸ ಅವು ಇವು ಕೆಲಸ ಮಾಡ್ಕೊಂತ ಏನೋ ಹಂಗೆ ಸ್ವಲ್ಪ ಹಂಗೆ ಬೆಳ್ಕೊಂತ ಹೋದ್ರು ಸರ್.
ಯಾರ್ಯಾರು ಈ ಥರ ಅವರ ಒಂದು ಕುಟುಂಬದಲ್ಲಿ ಜನಸೇವೆ ಮಾಡ್ತಾರೆ ಸರ್ ಇವ್ರನ್ನ ಬಿಟ್ಟು ಇನ್ನು ಅವರು?
ಅವ್ರನ್ನ ಬಿಟ್ಟರೆ ಅವ್ರ ತಮ್ಮ ಹನುಮಣ್ಣ ಹನುಮಂತಣ್ಣ ಅಂತ ಆತ ಬ ಸೇವೆ ಮಾಡ್ತಾನೆ ಜನರ ಸೇವೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬ ತ ಮೂರ್ತಿ ಅಣ್ಣ ಅಂತ ಸರ್, ಅವರು ರಿಲೇಷನ್, ಆತನು ಜನ ಸೇವೆ ಮಾಡ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಿ ಶಿವಮೂರ್ತಿ ಅಂತೇಳಿ ಅವರು ಚಿಕ್ಕಮ್ಮನ ಮಗ, ಆತನು ಒಳ್ಳೆ ಕೆಲಸಗಾರ ಸರ್.
ಹ್ಞೂ ಹ್ಞೂ
ಯಾವ ನಮ್ಮ ಇಪ್ಪತ್ತು ವಾರ್ಡ್ನಲ್ಲಿ ಯಾರೇ ಬಂದರೂ ಆತ ಇಲ್ಲ ನಾನು ಕೆಲಸಗಾರ, ಒಳ್ಳೆ ಕೆಲಸಗಾರ ಸರ್.
ಹ್ಞೂ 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 ಹ್ಞೂ
ಯಾವುದೇ ಒಂದು ವಿಚಾರ ಆಗಿರಲಿ ಏನೇ ಇರಲಿ ಜನರಿಗೆ ಸ್ಪಂದಿಸ್ತಾನೆ ಆತ ಕೂಡ. ಆತನೂ ಒಳ್ಳೆ ಕೆಲಸಗಾರ ಸರ್.
ಅಂದರೆ ಅವರು ಪತ್ರಕರ್ತರು.
ಅವರು ಪತ್ರಕರ್ತ ಸರ್.
ಮೊದಲು ಮೆಂಬರ್ ಆಗಿತ್ತು ಸರ್.
ಮೊದಲು ಅವ್ರ ದೊಡ್ಡಮ್ಮ ಮೆಂಬರ್ ಆಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಆತನ ಸೇಮ್ ಈಗ ನಾಗಣ್ಣರು ಯಾವ ರೀತಿ ಆತನ ಬೇಕಾದ್ರೆ ಹಾಗಾಯ್ತು
ಹ್ಞೂ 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 ಅವ್ರ ಕಡೆಯಿಂದ ಕೂಡ ಗುರುತುಗಳಾಗಿದಾವ ವಾರ್ಡಲ್ಲಿ?
ಹಾಗೆ ಸರ್. ಒಳ್ಳೆ ಕೆಲಸ ಆಯ್ತು ಅದು ಕೂಡ, ಒಳ್ಳೆ ಸಮಯ.
ಹ್ಞೂ ಹ್ಞೂ ಹ್ಞೂ
ಏನು ಚೇಂಜ್ ಆಗಿಲ್ಲ ರೀ.
ಹಾಂ,
ಮುಂಚೆ ಯಾವ ರೀತಿ ಅದಾರ ಅದೇ ರೀತಿ ಇರೋದು.
ಏನು ಚೇಂಜ್ ಆಗಿಲ್ಲ.
ಈಗ ಯಾರು ರಾಜಕೀಯ ಹೋಗಕ್ಕೆ ಅನ್ನೋದೇನು ಇಷ್ಟಪಟ್ಟಿಲ್ಲ, ಜನ ಇಷ್ಟ ಬಿದ್ದು ಆತನ್ನ ಅವ್ರನ್ನ ಅಂಬಲ್ ನಾರಾಜ್ ಅಂತಿದ್ರಲ್ಲ, ನೀವು ಮಾಡಕ್ಕಂತೇಳಿ ಜನ ಇಷ್ಟ ಬಿದ್ದು ನಿಂದ್ರಿಸಿದ್ರು.
ಹ್ಞೂ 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 ಹ್ಞೂ
ಜನ ಇಷ್ಟ ಬಿದ್ದಾಗ ಮಾಡೋಣ ಈ ಸರ್ತಿ ಒಂದು ಸಲ ಅಂತೇಳಿ ನಾವು ಕೂಡ ಮಾಡಿರಿ ಈ ಸರ್ತಿ ಎಲ್ಲ ಜನ ಎಲ್ಲ ಪ್ರೋತ್ಸಾಹ ಮಾಡ್ತಾರೆ ಮಾಡ್ರಪ್ಪ ಅಂತೇಳಿ ನಾವು ಅಣ್ಣರಿಗೆ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಕೊತ್ಲಾಂಜನೇಯ ದೇವಸ್ಥಾನದಿಂದ ಇಲ್ಲಿ ನಮ್ಮ ಕಾವೇರಿ ನಗರದವರೆಗೆ ರಸ್ತೆ ಸರಿ ಇಲ್ಲ ಸರ್.
ಹ್ಞೂ ಹ್ಞೂ
ರಸ್ತೆ ಭಾಳ ಹಾಳಾಗಿಟ್ಬಿಟ್ಟದೆ. ಮಳೆ ಬಂದು ಜನ ಓಡಾಡೋಕ್ಕಾಗಲ್ಲ, ವೆಹಿಕಲ್ ಓಡಾಡೋಕ್ಕಾಗಲ್ಲ.
ಹ್ಞೂ
ಇದೊಂದು ಕೆಲಸ ಆಗ್ಬೇಕಂತ ನಮ್ಗೆ ಭಾಳ ಆಸೆ.
ಹ್ಞೂ ಅಂದರೆ ಎಷ್ಟು ವರ್ಷದಿಂದ ಹಂಗೆ ಪೆಂಡಿಂಗ್ ಇದೆ ಸರ್ ಆ ರಸ್ತೆ?
ಈ ಸುಮಾರು ಒಂದು ಐದು ವರ್ಷದ ಹಂಗೆ ಸರ್.
ಹಾಂ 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 ಹಾಂ
ಹ್ಞೂ ಅದ್ರ ಅನುದಾನ ಯಾವ ಬಂದಿಲ್ಲ.
ಹ್ಞೂ
ಎಮ್ ಎಲ್ ಎ ಕೂಡ ಯಾವ ಸ್ಪಂದಿಸಿಲ್ಲ ಅದನ್ನ.
ಹಾಂ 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 ಹಾಂ
ಅದು ಹಂಗೆ ಸರ್, ಎಲ್ಲ ರಸ್ತೆ ಹಂಗೆ ಇದೊಂದು ಹಂಗೆ.
ತಾವೇನು ಹೇಳಿಲ್ವಾ ಮತ್ತೆ ಊರಮ್ಮ ಅವರಿಗೆ ಅಥವಾ ಅವ್ರ ಮಗನಿಗೆ ಈ ಥರ ಏನೋ ಗಮನಕ್ಕೆ ತಂದಿದ್ರ?
ಗಮನಕ್ಕೆ ತಂದೀವಿ ಸರ್ ನಾವು.
ಹ್ಞೂ ಹ್ಞೂ
ಈ ರೀತಿ ರಸ್ತೆ ಇದಾಗಿದೆ, ದಯಮಾಡಿ ಅದನ್ನ ಸ್ವಲ್ಪ ಇದು ಮಾಡ್ಸಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಯಿತು, ನಾವು ಮಾಡ್ತೀವಿ, ಸರ್ಕಾರ ಅನುದಾನ ಬಂದರೆ ಅದನ್ನೊಂದು ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಜನ ಬೇಸಿರಕ್ಕ.
ಜನ ಬೇಯಿಸಿದ್ರೆ ನಿಮಗೆ ಖುಷಿ.
ಹಾಂ, ಮತ್ತು ಇಂಥವ್ರು ಗೆದ್ದರು ಹಿಂಗೆ ಮಾಡಿದ್ರು ಅನ್ಸ್ಕೊಬೇಕಪ್ಪ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ. ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.